ನಮಸ್ಕಾರ ಸ್ನೇಹಿತರೆ, ಇನ್ನೇನು ಗ್ರಾಮ ಪಂಚಾಯತಿ ಚುನಾವಣೆ ಬಂದೇ ಬಿಡ್ತು. ಈ ಸಲ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಸಾಕಷ್ಟು ಯುವಕರು ಮುಂದೆ ಬಂದಿದ್ದಾರೆ ಸ್ಪರ್ಧಿಸುವುದಕ್ಕೆ. ಆದ ಕಾರಣ ತಮ್ಮೆಲ್ಲರಲ್ಲಿ ವಿನಂತಿಸುವುದೇನೆಂದರೆ, ಈ ಸಲ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಯುವಕರನ್ನು ಗೆಲ್ಲಿಸಬೇಕು. ಹಣಕ್ಕಾಗಿ ಮತ್ತು ಇನ್ನಿತರ ವಸ್ತುಗಳಿಗಾಗಿ ನಿಮ್ಮ ಮತ ನೀವು ಹರಾಜಿಗೆ ಇಡಬೇಡಿ. ಪ್ರಾಮಾಣಿಕತೆಯಿಂದ ಹಾಗೂ ಗ್ರಾಮದ ಉತ್ತಮ ಅಭಿವೃದ್ಧಿಗಾಗಿ ಮುಂದೆ ಬಂದ ಯುವಕರನ್ನು ಯಾವುದೇ ಜಾತಿ ಧರ್ಮ ನೋಡದೆ ಪ್ರಾಮಾಣಿಕತೆಯಿಂದ ಗೆಲ್ಲಿಸುವುದರ ಮುಖಾಂತರ ಅವರಿಗೆ ಪ್ರೋತ್ಸಾಹ ನೀಡಿ. ಹಾಗೂ ಗೆದ್ದಂತಹ ಯುವಕರು ತಮ್ಮ ಗ್ರಾಮ ವಿಶ್ವಮಟ್ಟದಲ್ಲಿ ಹೆಸರುವಾಸಿಯಾಗಬೇಕು, ಆ ರೀತಿ ಅವರು ಕೆಲಸ ಮಾಡಲಿದ್ದಾರೆ, ಮಾಡುವ ಕನಸು ಛಲ ಹೊಂದಿದ್ದಾರೆ. ಅದಕ್ಕೆ ಈ ಸಲ ಗ್ರಾಮ ಪಂಚಾಯತಿ ಚುನಾವಣೆ ತುಂಬ ವಿಶೇಷ ಹಾಗೂ ವಿಭಿನ್ನ ರೀತಿಯಲ್ಲಿ ನಡೆಯಲಿದೆ. ಇದರಲ್ಲಿ ಸಾರ್ವಜನಿಕರು ಹಾಗೂ ಮತದಾರರ ಜವಾಬ್ದಾರಿ ಕರ್ತವ್ಯ ತುಂಬಾ ಮುಖ್ಯವಾಗಿದೆ.